Mangaluru ನಗರ ಸ್ಮಾರ್ಟ್ ಸಿಟಿಯಡಿ ಅಭಿವೃದ್ಧಿ ಹೊಂದುತ್ತಿದೆ. ಆದರೆ ಸ್ವಚ್ಛ ಮಂಗಳೂರು ಹಣೆಪಟ್ಟಿ ಹೊಂದಿರುವ ಮಂಗಳೂರಿನ ಪ್ರಮುಖ ಜಂಕ್ಷನ್ಗಳಲ್ಲಿ ಸಾರ್ವಜನಿಕ ಶೌಚಾಲಯಗಳಿಲ್ಲದ ಕಾರಣ ಜನರು ಪರದಾಡುವಂತಾಗಿದೆ. ನಂತೂರು, ಕೆಪಿಟಿ, ಬಲ್ಮಠ, ಉರ್ವ ಮಾರುಕಟ್ಟೆ, ಕಂಕನಾಡಿಗಳಲ್ಲಿ ನಿತ್ಯ ಜನಜಂಗುಳಿ ಇರುವ ಪ್ರದೇಶಗಳಾಗಿವೆ. ನೂರಾರು ಪ್ರಯಾಣಿಕರು ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿ ಅಗತ್ಯ ಬಿದ್ದಲ್ಲಿ ಬಳಸಲು ಶೌಚಾಲಯಗಳೇ ಇಲ್ಲ. ಕೆಲವೆಡೆ ಇದ್ದ ಶೌಚಾಲಯಗಳಿಗೆ ಬೀಗ ಜಡಿಯಲಾಗಿದೆ.
ನಾವು ಮಂಗಳೂರು ಮಹಾನಗರ ಪಾಲಿಕೆಯ ಕದ್ರಿ ಮೈದಾನದಲ್ಲಿರುವ ಒಂದು ಸಾರ್ವಜನಿಕ ಶೌಚಾಲಯ ಎದುರೇ ಇದೆ ಸರ್. ಇದು ನಗರ ಪಾಲಿಕೆಯಿಂದ ಮಂಗಳೂರಿನ ನಾಗರಿಕರಿಗೆ ಮತ್ತು ಪ್ರವಾಸಿಗರಿಗೆ ಮತ್ತು ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಒಂದು ಮಾಡಿದಂಥ ಒಂದು ಮೂಲಭೂತ ಸೌಕರ್ಯ. ಬಟ್ ಇಲ್ಲಿ ಏನಾಗಿದೆ, ಈ ಮೂ ನೋಡ್ತಾ ಇದ್ರೆ ಇದರ ಅವಸ್ಥೆ ಮೂಗು ಮುಚ್ಚಿಕೊಂಡು ಹೊರಗೆ ಬರುವಂತ ಓಡಿಕೊಂಡು ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಈಗ ತಾನೇ ಬಂದ ತಮಿಳುನಾಡಿಂದ ಎರಡು ಬಸ್ಸು ಪ್ರವಾಸಿಗರು ಮತ್ತು ಭಕ್ತರು ಪಾಪ ಮೂಲಭೂತ ಸೌಕರ್ಯ ಒಂದು ಟಾಯ್ಲೆಟ್ಗೆ ಹೋಗ್ಬೇಕಂತ ಹೇಳಿ ಬಂದು ಇದರ ಅವಸ್ಥೆ ನೋಡಿ ಉಗಿತಾ ಇದ್ದಾರೆ. ನಮಗೆ ನಾಚಿಕೆ ಆಗ್ತಾ ಇದೆ. ಇಲ್ಲಿ ಮಂಗಳೂರಿನ ನಾಗ ಮಹಾನಗರ ಪಾಲಿಕೆ ಆಡಳಿತ ಮಾಡ್ತಾ ಇದೆ, ಆಡಳಿತಾಧಿಕಾರಿ ಏನ್ ಮಾಡ್ತಾ ಇದ್ದಾರೆ, ಆಯುಕ್ತರಾಗಲಿ. ಮತ್ತೊಂದು ಮುಖ್ಯ ಇಲ್ಲಿ ಎಂಥದ್ದು ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಇದೆಯಲ್ಲ, ಆರೋಗ್ಯ ಇಲಾಖೆ, ಅದು ಬಹುಶಃ ಸತ್ತೇ ಹೋಗಿದೆ. ಇಲ್ಲಿ ನೋಡ್ಕೊಂಡು ಹೋಗಿ ಸರ್, ಇದರ ಒಳಗೆ ರೋಗ ರುಜಿನಗಳು ಬರ್ಬೋದು. ಇಲ್ಲಿ ಪಕ್ಕದಲ್ಲಿ ಎರಡು ಮೂರು ಮಂಗಳೂರಿನ ಪ್ರತಿಷ್ಠಿತ ಹಾಸ್ಪಿಟಲ್ ಬೇರೆ ಇದೆ. ನೂರಾರು ಪೇಷಂಟ್ಗಳು ಕೇರಳದ ಬೇರೆ ಬೇರೆ ಊರಿಂದ ಬರ್ತಾ ಇದೆ. ಪುನಃ ಇಲ್ಲಿಂದ ರೋಗ ರುಜಿನಗಳನ್ನು ಕಟ್ಟಿಕೊಂಡು ಹೋಗುವಂಥ ಸ್ಥಿತಿ ಇದೆ. ನಾವು ಇಲ್ಲಿ ಕೇಳ್ತಾ ಇರೋದು ಏನಂದ್ರೆ, ಸರ್ ನಮಗೇನು ಕೋಟಿಗಟ್ಟಲೆ ಇದು ಫೈವ್ ಸ್ಟಾರ್ ಹೋಟ್ಲ್ ಕಟ್ಟಿಕೊಡಿ ಅಂತ ಕೇಳ್ತಾ ಇಲ್ಲ. ಒಂದು ಒಳ್ಳೆ ಶೌಚಾಲಯ ಇದೆಯಲ್ಲ, ಅದನ್ನು ಮೇಂಟೈನ್ ಮಾಡಿ, ಅದನ್ನು ಉಪಯೋಗ ಸಾರ್ವಜನಿಕ ಉಪಯೋಗ ಆಗುವಂತೆ ಮಾಡಿ. ಪ್ರವಾಸಿಗರ ಎದುರು ಮಂಗಳೂರಿನ ಮಾನ ಮರ್ಯಾದೆ ಹೋಗ್ತಾ ಇದೆ. ಪಾಪ ತಮಿಳ್ ತಮಿಳುನಾಡಿಂದ ಬಂದ ಭಕ್ತರು ಬೈಕೊಂಡು ಹೋಗ್ತಾ ಇದ್ದಾರೆ. ನಾವು ಯಾವ ಆನ್ಸರ್ ಕೊಡಲಿ ಸರ್? ದಯವಿಟ್ಟು ಮಂಗಳೂರಿನ ಆಡಳಿತದ ನಗರ ಪಾಲಿಕೆಯ ಆಯುಕ್ತರು ಅಥವಾ ಆರೋಗ್ಯ ಇಲಾಖೆ ಅಧಿಕಾರಿಗಳಿರ್ಬೋದು, ಈಗ ಆಡಳಿತ ನಡೆಸಿರುವ ಬಿಜೆಪಿಯ ಮೇಯರು ಮತ್ತು ಇಲ್ಲಿಯ ನಾವು ಕಾರ್ಪೊರೇಟರ್ ಹತ್ರ ಕೇಳುವುದೇನೆಂದರೆ, ತಕ್ಷಣ ಇದನ್ನು ನಾಳೆಯಿಂದಲೇ ಓಪನ್ ಮಾಡಿ, ಇದನ್ನು ಮೇಂಟೈನ್ ಮಾಡಿ. ಇದನ್ನು ಮೇಂಟೈನ್ ಮಾಡಲಿಕ್ಕೆ ಯಾರು ಬರದಿದ್ದರೆ ಪಾಲಿಕೆಯಿಂದಾರು ಯಾರು ಜನ ಇಟ್ಟಾರು ಮಾಡಿ. ಸಾವಿರಾರು ಭಕ್ತರು ಬರ್ತಾರೆ. ಮೊನ್ನೆ ತಾನೇ ಇಲ್ಲಿ ಕದ್ರಿ ಜಾತ್ರೆ, ಹತ್ತು ದಿವಸ ಜಾತ್ರೆಗೆ ನೂರಾರು ಜನ, ಸಾವಿರಾರು ಜನ ಭಕ್ತರು ಬಂದು ಟಾಯ್ಲೆಟ್ ಹೋಗ್ಬೇಕಂತ ಕೇಳುವಾಗ ಎಲ್ಲಿ ಅಂತ ನಾವು ಆನ್ಸರ್ ಕೊಡುದು? ನಾವು ಹೊರ ರಾಜ್ಯದ ಎದುರು ನಮ್ಮ ಮಾನ ಮರ್ಯಾದೆ ಹೋಗ್ತಾ ಇದೆ. ನಾನು ಕಳಕಳಿಯ ವಿನಂತಿ ಮಾಡ್ತಾ ಇದ್ದೇನೆ, ದಯವಿಟ್ಟು ಇಂಥ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸಿ ಅಂತ ನಗರ ಪಾಲಿಕೆಯವ್ರ ಹತ್ರ ಕೇಳ್ತಾ ಇದ್ದೇನೆ. ಹಿಂದೆ ಬಂದಿರಾ?
கோயில் வந்தோம்.
ಕೊಯ್ಲು ಬಂದಿರ ಕದ್ರಿ ದೇವಸ್ಥಾನಕ್ಕೆ ಬಂದಂತ ಏ ಎಲ್ಲ ಬರಿ ಎಲ್ಲ ಊರಂಗೆ
ತಿರುಮಲ ತಿರುಪತಿ ದೇವಸ್ಥಾನ.
ತಿರುಪತಿಯಿಂದ ಬಂದಂತ ಮಹಾ ನೋಡಿ ಭಕ್ತರು ನಮ್ಮ ಕದ್ರಿ ದೇವಸ್ಥಾನಕ್ಕೆ ಹೋಗಿ ಒಂದು ಬಸ್ಸನ್ನು ಇಲ್ಲಿ ನಿಲ್ಲಿಸಿ ಒಂದು ಮಲ ಮೂತ್ರ ಅಥವಾ ಯಾವುದೋ ಒಂದು ಪಬ್ಲಿಕ್ ಯೂಸ್ಗೆ ಬಂದಿದ್ದಾರೆ. ನಮ್ಮ ಶೌಚಾಲಯ ನೋಡಿ, ಇಲ್ಲಿ ನೋಡಿ ನೋಡಿ ಪಾಪ ಅವ್ರು ಏನು ಏನು ನಮ್ಮ ಮಂಗಳೂರಿನ ಮಾನ ಮರ್ಯಾದೆ ಎಲ್ಲಿ ಹೋಯ್ತು ಸರ್?
போன போனா
ನೋಡಿ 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 ಪಾಪ ಇವ್ರು ಕೇಳ್ತಾ ಇದ್ದಾರೆ, ನಾವು ಎಲ್ಲಿ ಟಾಯ್ಲೆಟ್ಗೆ ಹೋಗ್ಬೇಕು, ಎಲ್ಲಿ ನಮ್ಮ ಒನ್ not ಟೂಗೆ ಯೂಸ್ ಮಾಡಬೇಕು ಅಂತ. ಚೆನ್ನೈಯ ತಿರುಪತಿಯಿಂದ ಬಂದ ತಿರುಮಲ
இவரு இங்க ஒரு பஸ் ஸ்டாப் வச்சிருக்காங்க. பஸ் ஸ்டாப் இருந்தப்போ இங்க டாய்லெட் இருக்கணும்ல, பப்ளிக் டாய்லெட் இருக்கணும்ல. ரொம்ப அவசரம், லேடிஸ் எல்லாம் அவசரப்படுறாங்க, ரொம்ப பிரச்சனை இருக்குது.
ನೋಡಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲಿ
இங்க கோயில் இருக்குது, பார்க்கிங் இருக்குது.
ನೋಡಿ ಬಸ್ ಪಾರ್ಕಿಂಗ್ ಮಾಡ್ತಾ ಇದ್ದೇವೆ
பார்க்கிங் இருந்தப்போ கண்டிப்பா இங்க டாய்லெட் இருக்கணும்.
ನೋಡಿ, ಬೇರೆ ಊರಿನವರು ಬಂದು ನಮ್ಮ ತಮಿಳ ತಮಿಳುನಾಡಿಂದ ಬಂದು ನಮ್ಮ ಮಾನ ಮರ್ಯಾದೆ ಕಳೀತಾ ಇದ್ದಾರೆ. ನಮಗೆ ನಾಚಿಕೆ ಆಗ್ತಾ ಇದೆ ಸರ್. ನೋಡಿ Sir ಸಾರಿ, ನಮ್ಮ very sorry.
இது important. Bathrooms are important. Bathrooms are important. Ladies, gents, total peoples important.
On behalf of Mangalore we are telling very sorry sir.
ಒಂದು ಇಮಿಡಿಯೇಟ್ಲಿ ಒಂದು bathroom arrangement.
Urine ladies ladies நிறைய பேர் யூரின் போக முடியல. நாங்கள் சென்னையிலேருந்து டூர் வந்திருக்கோம். எங்களுக்கு வந்து இப்போ லேடிஸ் எல்லாம் நிறைய பேர் பாத்ரூம் போக முடியல, யூரின் போக முடியல, ரொம்ப கஷ்டமா இருக்குது. நிறைய பேர் அப்படியே நிற்கிறாங்க.
Ladies இருக்காரா?
இங்க லேடிஸ் நிறைய பேர் இங்கே வந்து நாங்கள் நிற்கிறோம், முடியல எங்களால். எங்கே போகிறதுன்னு இப்போ நானும் தேடிக்கிட்டு தான் இருக்கேன். யூரின் போகணும். இப்போ உள்ள ரொம்ப டஸ்ட்டு, ரொம்ப ஒஸ்ட்டாக இருக்குது உள்ள.